ಸರ್ಕಾರಿ ಕಚೇರಿಗಳಲ್ಲಿ ಫೋಟೋ ವಿಡಿಯೋವನ್ನ ನಿಷೇಧ ಮಾಡಲಾಗಿದೆ. ಖಾಸಗಿ ವ್ಯಕ್ತಿಗಳು ಚಿತ್ರೀಕರಣ ಮಾಡದಂತೆ ಸರ್ಕಾರ ಆದೇಶ ಹೊರಡಿಸಿದೆ. ಸರ್ಕಾರದಿಂದ ನಿರ್ಬಂಧ ವಿಧಿಸಿ ಅಧಿಕೃತ ಆದೇಶವನ್ನ ಜಾರಿಗೊಳಿಸಲಾಗಿದೆ. ಅನುಮತಿ ಇಲ್ಲದೆ ವಿಡಿಯೋ ಚಿತ್ರೀಕರಣ ಮಾಡುವಂತಿಲ್ಲ ಅನ್ನೋ ನಿಯಮವನ್ನ ಜಾರಿಗೆ ತರಲಾಗಿದೆ. ಭ್ರಷ್ಟಾಚಾರಕ್ಕೆ ಪರೋಕ್ಷವಾಗಿ ಸಾಥ್ ಕೊಡ್ತಿದ್ಯಾ ಸರ್ಕಾರ ಅನ್ನೋ ನೇರ ಅನುಮಾನಕ್ಕೆ ಸರ್ಕಾರದ ಈ ನಿರ್ಧಾರ ಕಾರಣವಾಗ್ತಾ ಇದೆ. ವಿಡಿಯೋ ಚಿತ್ರೀಕರಣದಿಂದ ಈ ಹಿಂದೆ ಅನೇಕ ಕೃತ್ಯಗಳು, ಅದರಲ್ಲೂ ಭ್ರಷ್ಟಾಚಾರದಂತಹ ಪ್ರಕರಣಗಳು ಬಯಲಾಗಿತ್ತು. ಇದೀಗ ಸರ್ಕಾರಿ ಅಧಿಕಾರಿಗಳ ಕಳ್ಳಾಟಕ್ಕೆ ಶ್ರೀರಕ್ಷೆ ಕೊಡುವ ನಿರ್ಧಾರಕ್ಕೆ ಸರ್ಕಾರ ನಿಂತಿದೆಯಾ ಅನ್ನೋ ಅನುಮಾನ. ವಿಡಿಯೋ ಚಿತ್ರೀಕರಣವನ್ನ ನಿರ್ಬಂಧಿಸಿ ಭ್ರಷ್ಟಾಚಾರಕ್ಕೆ ಸಾಥ್ ನೀಡ್ತಾ ಇದೆಯಾ ರಾಜ್ಯ ಸರ್ಕಾರ ಈ ಆದೇಶದ ಮೂಲಕ ಅನ್ನೋ ಅನುಮಾನ ಮತ್ತಷ್ಟು ದಟ್ಟವಾಗ್ತಾ ಇದೆ. ಸರ್ಕಾರದ ಆದೇಶದ ಹಿಂದೆ ಹಲವು ಅನುಮಾನಗಳಂತೂ ಮೂಡ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಹರೀಶ್ ನೀಡ್ತಾ ಹೋಗ್ತಾರೆ. ಲೈವ್ ಜಾಯಿನ್ ಆಗಿದ್ದಾರೆ ಹರೀಶ್. ಕಳ್ಳಾಟ, ಭ್ರಷ್ಟಾಚಾರ ಹಗರಣ ಇದೆಲ್ಲವೂ ಕೂಡ ಅನೇಕ ವಿಡಿಯೋದಿಂದಲೇ ಬಯಲಿಗೆ ಬಂದಿದೆ. ಎಸಿಬಿ, ಸಿಐಡಿ ಹಾಗೆ ಸ್ಪೆಷಲ್ ಟೀಮ್ಗಳು ತನಿಖೆಯನ್ನ ನಡೆಸ್ತಾ ಇರೋದಕ್ಕೆ ಪ್ರಮುಖ ಸಾಕ್ಷ್ಯಗಳೇ ಈ ವಿಡಿಯೋಗಳಾಗ್ತಾ ಇದೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಇಂಥ ವಿಡಿಯೋ ಚಿತ್ರೀಕರಣಕ್ಕೇನೆ ನಿಷೇಧ. ನೇರವಾಗಿ ಅನುಮಾನ ಬರುತ್ತೆ, ಭ್ರಷ್ಟಾಚಾರಕ್ಕೆ, ಕಳ್ಳಾಟಕ್ಕೆ ಸರ್ಕಾರ ಸಾಥ್ ನೀಡ್ಲಿಕ್ಕೇನೆ ಈ ನಿರ್ಧಾರಕ್ಕೆ ಬಂದಿದೆಯಾ ಅಂತ ಹೇಳಿ.
ಸ್ಮಿತಾ, ಖಂಡಿತವಾಗಿ ಕೂಡ. ಯಾಕಂದ್ರೆ ಈ ಹಿಂದೆ ಕೂಡ ಇಂಥ ಮಾಧ್ಯಮಗಳ ವಿಚಾರದಲ್ಲೂ ಕೂಡ ನಿರ್ಬಂಧ ಇರ್ತಕ್ಕಂಥದ್ದು, ದೂರ ಇರ್ತಕ್ಕಂಥದ್ದು, ಮತ್ತೆ ಈ ರೀತಿಯ ಒಂದಷ್ಟು ಸರ್ಕಾರ ನಿರ್ದೇಶನಗಳು, ಆದೇಶಗಳು ಕೂಡ ಹೊರಬಿದ್ದಿರುವಂಥದ್ದು ಈಗಾಗಲೇ ಗೊತ್ತಿರುವಂಥದ್ದು. ಸೊ ಇದೀಗ ಕೂಡ ಈ ಆದೇಶದ್ದು ಅದು ಮುಂದುವರೆದ ಭಾಗ ಆಗಿದೆ ಅಂತಕ್ಕಂಥದ್ದು ಕೂಡ ಈಗ ಸ್ಪಷ್ಟವಾಗಿ ಎದ್ದು ಕಾಣಿಸ್ತಿದೆ. ಅಂದ್ರೆ ಸರ್ಕಾರಿ ಕಚೇರಿಗಳಲ್ಲಿ ನಡೆಯುವಂತಹ ಅವ್ಯವಹಾರ, ಭ್ರಷ್ಟಾಚಾರವನ್ನ ಸೊ ಹೊರಗಡೆ ಬರದಂತೆ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಹುಶಃ ಪರೋಕ್ಷವಾಗಿ ಸರ್ಕಾರವೇ ಎಲ್ಲೋ ಒಂದ್ ಕಡೆ ಕುಮ್ಮಕ್ಕು ಕೊಡ್ತಕ್ಕಂಥ ಒಂದು ಪ್ರಯತ್ನ ಆಗಿದೆಯಾ ಅಂತಕ್ಕಂಥ ಒಂದು ಟೀಕೆಗಳು ಕೂಡ ಸಹಜವಾಗಿ ವ್ಯಕ್ತ ಆಗ್ತಿರುವಂಥದ್ದು. ಅದ್ರ ಜೊತೆಗೆ ಮಾಧ್ಯಮಗಳು ಅಂತಕ್ಕಂಥದ್ದು ಏನಿದೆ, ಮಾಧ್ಯಮಗಳಿಂದ ಈಗ ತುಂಬಾ ಸೂಕ್ಷ್ಮವಾಗಿ ನೋಡೋದಾದ್ರೆ ಸೊ ಸಹಜವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಅಥವಾ ಮಾಧ್ಯಮಗಳಲ್ಲಿ ಇದು ಅಂದ್ರೆ ಯಾವುದೇ ರೀತಿಯಲ್ಲೂ ಕೂಡ ಅಂದ್ರೆ ತತ್ಕ್ಷಣವೇ ಕೂಡ ಇದನ್ನ ಪ್ರಸಾರ ಆಗ್ತಕ್ಕಂಥದ್ದು, ಸೊ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದು ಹರಿಯುವಂಥದ್ದು, ಇವೆಲ್ಲವೂ ಆಗುವಂಥದ್ದು. ಸೊ ಇದಕ್ಕೆ ಕೂಡ ನಿಯಂತ್ರಣ ಹಾಕೋದಕ್ಕೆ ಸಾಧ್ಯ ಆಗದೆ ಇರ್ತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲಿ ಸರ್ಕಾರ ಪರೋಕ್ಷವಾಗಿ ಕುಮ್ಮಕ್ಕು ಕೊಡ್ತಕ್ಕಂಥ ಒಂದು ಪ್ರಯತ್ನವಾಗಿ ಈಗ ಒಂದು ಆದೇಶವನ್ನು ಹೊರಡಿಸಿರುವಂಥದ್ದು ಅಂತಕ್ಕಂಥ ಸಂದೇಹ ಸಹಜವಾಗಿ ವ್ಯಕ್ತ ಆಗ್ತಿರುವಂಥದ್ದು ಸ್ಮಿತಾ.